ಫ್ಯಾಕ್ಸ್ ಸತ್ತೋಗಿರೋರ್ ಮೇಲೆ ಡಿಕ್ರಿ ಮಾಡಿದ್ದಾರೆ ಯಾವ್ ಅದು ಅಂತ ಕೇಳ್ತಾ ಇದೀನಿ ಒಡಮಾಯಿಲಿ ಡೆತ್ ಸರ್ಟಿಫಿಕೇಟ್ ಇದೆ ನೀವ್ ಇನ್ನೇನ್ ವೆರಿಫೈ ಮಾಡೋದು ಏನ್ ಮಶಣಕ್ ಹೋಗಿ ಅದ್ರೊಗಡೆ ಇನ್ ಬರ್ತೀರಿನು ನೀವ್ ಹೇಳ್ಬೇಕಾಗಿತ್ತಲ್ರಿ ನಮ್ ಕ್ಲೈಂಟ್ ಸತ್ತೋಗ್ಬಿಟ್ಟಿದಾನೆ ಅಂತ ನೀವ್ ಹೇಳ್ಬೇಕಲ್ಲ ಆಯ್ತು ಇವ್ರೆ ಅದಕ್ಕೆ ನಾವೇನ್ ಯಾವಾಗೂ ಹೇಳೋದೇನು ಅಂದ್ರೆ ಆರ್ಗ್ಯುಮೆಂಟ್ ತಗೊಂಡಾಗ ಓಲ್ಡ್ ಕೇಸ್ ಫಸ್ಟ್ ಪ್ರಶ್ನೆ ಕೇಳಬೇಕಾಗಿರೋದೇ ಅದ ನಾನು ಅದನ್ನೇ ಕೇಳೋದಿಲ್ಲ ಬಂದ್ರಿಗೆ ಎಲ್ಲಾ ಬದುಕಿದಾರಾ ಅಂತ ಇದ್ರಲ್ಲಿ ಇನ್ನೇನ್ ಇರುತ್ತೆ ಕೃಷ್ಣ ಅನ್ನೋರು ಎರಡ್ ಸಾವಿರದ ಏಳರಲ್ಲೇ ಸತ್ತೋಗ್ಬಿಟ್ಟಿದ್ದಾರೆ ಬಿಟ್ಟಿದ್ದಾರೆ ಕೃಷ್ಣಪ್ಪ ಸಣ್ಣ ವೆಂಕಟರಮಣಪ್ಪ ವಾಟ್ ಆರ್ ಯು ಟು ಯು ಮೇಡ್ ಮಿಸ್ಟೇಕ್ ಅಗ್ರಿ ಫಾರ್ ದಟ್ ದರ್ಟ್ ಇಸ್ ಫೈಲ್ಡ್ ಅಫಿಡವಿಟ್ ಇಸ್ ಆಲ್ಸೋ ಫೈಲ್ಡ್ ಎಲ್ಲಾದ್ರೂ ಒಂದು ಲಿಮಿಟ್ ನಲ್ಲಿ ಹೇಳ್ಬೇಕು ಹೇಳೋದನ್ನ ಸುಮ್ನೆ ಯಾವ್ಯಾವ ಹಿಂಜಕ್ ಹೋಗಬಾರ್ದು ಇದು ಬ್ರಹ್ಮ ಬಂದರೂ ಸರಿ ಮಾಡಿಸಲಕ್ಕೇ ಇಟ್ ಹ್ಯಾಸ್ ಟು ಗೋ ಇಸ್ ನೋ ಅದರ್ ಗೋ ಅಂತ ಸಂದರ್ಭದಲ್ಲಿ ಹೌದು ಸ್ವಾಮಿ ಕರೆಕ್ಟಿಂಗ್ ಮಾಡ್ಬಿಟ್ಟು ಫೇರ್ ಆಗಿ ಹೇಳ್ಬಿಡದ್ ಅವಾಗ ಇನ್ಯಾವ್ದು ಸ್ವಲ್ಪ ಅಯ್ಯೋ ಪಾಪ ಅನ್ನೋ ಕೇಸ್ ಇರುತ್ತಲ್ಲ ಅದ್ರಲ್ಲಿ ಅಯ್ಯೋ ಪಾಪ ಅಂತೀವಿ ಇಲ್ಲ ಹೋದ್ರೆ ಎಲ್ಲದಕ್ಕೂ ಜಿಗಟ್ನು ತರಲೆ ಮಾಡ್ತಾನೆ ಅಂತ ಅನ್ಕೋತ ಅರ್ಥ ಆಯ್ತಲ್ಲ ಇದೆಲ್ಲ ಕೋರ್ಟ್ ಕ್ರಾಫ್ಟ್ ಅಂತ ಯಾವ ಸಿ ಪಿ ಸಿಆರ್ ಪಿ ಸಿ ಐ ಪಿ ಸಿಲ್ ಹೇಳ್ಕೊಡೋಲ್ಲ ಇದೆಲ್ಲ ಅರ್ಥ ಆಯ್ತಲ್ಲ ದಿಸ್ ಇಸ್ ಕೋರ್ಟ್ ಕ್ರಾಫ್ಟ್ ಒನ್ ಶುಡ್ ನೋ ಎಲ್ಲಿ ಸಡ್ಲಾ ಬಿಡ್ಬೇಕು ಅಲ್ಲಿ ಪೂರ್ತಿ ಬಿಟ್ಬಿಡ್ಬೇಕು ಕರಾಳ್ ತನ್ನ ಇನ್ನೊರ್ ಮನೇಲೇನೆ ಮನ್ಲಿ ತುಪ್ಪ ಬಡಿಸಿ ಧಾರಾಳ್ತನ ನೋಡಿದ್ರು ಅಂತ ಗಾದೆ ಅರ್ಥ ಆಯ್ತಾ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ವಿಕಾಲ್ ಅಪ್ಲಿಕೇಶನ್ ಅದಕ್ಕೆ ಅಬ್ಜೆಕ್ಟ್ ಮಾಡೋದು ಅಲ್ಲಿ ವಜಾ ಆಯ್ತು ಅಂತಂದ್ರೆ ಅವ್ರ ತಿಂಗಳ ಟೈಮ್ ಸಿಕ್ಕುತ್ತೆ ಅಲ್ಲಿ ಕೇಳಿದ್ದೆ ಎಷ್ಟು ದಿನ ಅವನು ಒಂದ್ ವಾರ ಎರಡು ದಿನ ಹೌದಾ ಅಲ್ಲಿ ಅಪೋಸ್ ಮಾಡ್ಬಿಡೋದು ಎದ್ಬಿಡೋದು ಕಿವೆಟ್ ಹಾಕ್ಬಿಡೋದು ಇಲ್ಲ ಬರದು ಏನ್ರೀ ಅಂತಾರೆ ಅವರು ವಾಟ್ ಡು ಯು ಯೂ ಗ್ರಾಂಟೆಡ್ 6 ಮಂತ್ಸ್ ನೋ ही ವಾಂಟೆಡ್ ಓನ್ಲಿ 1 ವೀ ಅಲ್ಲ ಅಂತಾ ಜಿಎಂ ಸಿಪಿಸಿ ಆಗ ಬರಬೇಕು ನೋಟಿಸ್ ಆಬೇಕು ಆರ ಮೊನ್ ಬರಬೇಕು ಆರ್ಡರ್ ಆಬೇಕು ವಾಪಸ್ ಆಗಬೇಕು ಬಿಟ್ ಬಿಡಬೇಕು ಅವೆಲ್ಲಾನು देयर ವಾಸ್ 1 ಕೇಸ್ ವಿಚ್ ಐ ವಾಸ್ ಹ್ಯಾಂಡಲಿಂಗ್ ಇಟ್ಸ್ ಎ ವೆರಿ ಓಲ್ಡ್ ಮ್ಯಾಟರ್ ಪಾರ್ಟಿಷನ್ಸ್ ಬೇಕಾದಷ್ಟು ಪ್ರಾಪರ್ಟಿಗಳು ಯಾರೋ ಹೊಸದಾಗಿ ರಿಕ್ರೂಟ್ ಆಗಿ ಬಂದಿದ್ರು ಡಿಸ್ಟ್ರಿಕ್ಟ್ ಜಡ್ಜ್ ಬೇರೆ ಜಿಲ್ಲೆಯಿಂದ ದಿನಕ್ಕೊಂದು ಅದಕ್ಕೆ ಅಲ್ಲೇ ಅಬ್ಜೆಕ್ಷನ್ ನೀವು ಇಡೀ ಮಧ್ಯಾಹ್ನಕ್ಕೆ ಹಾಕ್ತೀನಿ ಅಂತ ಮಧ್ಯಾಹ್ನಕ್ಕೆ ಅಬ್ಜೆಕ್ಷನ್ ಹೀರಿಂಗು ಒಂದು ಆರ್ಡರ್ ಮತ್ತೆ ತಿರ್ಗಿ ಇನ್ನೊಂದು ಅಪ್ಲಿಕೇಶನ್ ಮತ್ತೆ ಆರ್ಡರ್ ವಿತ್ ಇನ್ ತ್ರೀ ಮಂತ್ಸ್ ನಾಟ್ ಲೆಸ್ ದನ್ ಟೂ ಡಸೆನ್ ಅಪ್ಲಿಕೇಶನ್ಸ್ ಡಿಸ್ಪೋಸ್ ಆಮೇಲೆ ಪರ್ಟಿಕ್ಯುಲರ್ ಜಡ್ಜ್ ಹೇಳಿದ್ರು ಅರ್ಧ ಸಿ ಪಿ ಸಿ ಇದು ಅದ್ಕೆಸಿ ಇದನ್ನೇ ಅಂತ ತಿಳಿತಲ್ಲ ಸೊ ಎಲ್ಲಿ ಅಲ್ಲೋ ಆಗ್ಬೇಕು ಅಲ್ಲಿ ಬಿಟ್ಬಿಡ್ಬೇಕು ಸ್ಟೈತವೇ ಕಾಪಿ ಕೊಟ್ಟಾಗಲೇ ನೋ ಅಬ್ಜೆಕ್ಷನ್ ಅನ್ ಬರ್ಬಿಡ್ಬೇಕು ಅವಾಗ ಏನಾಗುತ್ತೆ ಅವ್ರಿಗೆ ಖುಷಿ ಆಗುತ್ತೆ ಸಹಬ್ರಿಗೆ ಸಣ್ಣ ಪುಟ್ಟದಕ್ ತಕರಾರು ಮಾಡೋದಿಲ್ಲ ಪಾರ್ಟಿಕ್ಯುಲರ್ ಇರ್ತಾರೆ ಓಹೋ ನಮ್ ಲಾಯರ್ ಅವ್ರ ಕಡೆ ಸೇರ್ಕೊಂಡ್ಬಿಟ್ಟಿದ್ದಾರೆ ಹಂಗೇನಾದ್ರು ಡೌಟ್ ಇತ್ತು ಅಂತಂದ್ರೆ ಐ ಸೀರಿಯಸ್ಲಿ ಅಬ್ಜೆಕ್ಟ್ ಅಂತ ಅನ್ಬೇಕು ಎಲ್ಲ ಮಾಡ್ಕೊಂಡು ಆಮೇಲೆ ಮೆತ್ತಿಗೆ ಇಲ್ಲಿ ಅರ್ಥ ಎಲ್ಲ ಕೋರ್ಟ್ ಕ್ರಾಫ್ಟ್ ನೀವು ಕೊಟ್ಟರು ಕೊಡದೆ ಹೋದ್ರು ನೀವು ಅಬ್ಜೆಕ್ಟ್ ಮಾಡಿದ್ರು ಮಾಡದೆ ಹೋದ್ರು ಅದಾಗೋದೇ ಆಡು ಸೊ ಇವೆಲ್ಲ ತಿಳ್ಕೊಂಡ್ಬಿಡ್ಬೇಕು ನಾ ಅದಕ್ಕೆ ಆಸ್ ಎ ಟ್ರಯಲ್ ಜಡ್ಜ್ ತುಂಬಾ ಓಲ್ಡ್ ಮ್ಯಾಟರ್ಸ್ ಬಂದ್ರೆ ಆರ್ಗ್ಯುಮೆಂಟ್ ತಗೊಂಡ್ರೆ ಫಸ್ಟ್ ಪ್ರಶ್ನೆ ಕೇಳ್ತಿದ್ದು ವೆದರ್ ಆರ್ ದಿ ಆಲ್ ದಿ ಪಾರ್ಟೀಸ್ ಆಗ ಅವ್ರು ನೋಡ್ತಾರೆ ಕೇಳ್ತೀವಿ ಅಂತ ನಿಮ್ ಕಕ್ಷಿಗಾರ ಯಾರು ಅಂತ ಕೇಳ್ತೀವಿ ಹ್ಞೂ ಅಂತಾರೆ ಅವ್ರನ್ನ ವಿಚಾರಿಸಿ ಗೊತ್ತಾಗ್ಬಿಡುತ್ತೆ ಇಲ್ಲಿ ಟ್ವೆಂಟಿ ಟೂ ರೂಲ್ ಫೋರ್ ಒಂದು ಹಾಕಿ ಅದನ್ನ ಪ್ರೆಸ್ಟ್ ಮಾಡಿ ಆಮೇಲೆ ಆರ್ಡರ್ ಒನ್ ರೂಲ್ ಟೈನ್ ಹಾಕೊಂಡಿದ್ದಾರೆ ಗೊತ್ತಾಯ್ತಲ್ಲ ಸೊ ಅದನ್ನು ಮಾಡೋಂತ ಇನ್ನೇನಿಲ್ಲ ಎಷ್ಟ್ ದಿನ ಇಟ್ಟರು ಹಂಗೆ ಇರುತ್ತೆ ಬುಕ್ಕಲ್ಲಿ ನವನ್ಗರಿ ಮರಿ ಆಗ್ತಿ ಅಂತ ಇಟ್ಕೊಂಡಿದ್ದಲ್ಲ ಹಂಗೆ ಏನಾಗೋದಿಲ್ಲ ನಂಬರ್ ನಂಬರ್ ಇರುತ್ತೆ ಶುಭ ಡಿಗ್ರಿ ಗೋ ಬ್ಯಾಕ್ ಮೇಕ್ ಗೆಟ್ ದಿ ಮ್ಯಾಟರ್ ಒನ್ಸ್ ಅಗೇನ್ ಆರ್ಗ್ಯೂ ಡಿಸ್ಪೋಸ್ ಆಕ್ ಎಲ್ಲಾದ್ರೂ ಒಂದು ಲಿಮಿಟ್ ನಲ್ಲಿ ಹೇಳ್ಬೇಕು ಹೇಳೋದನ್ನ ಸುಮ್ನೆ ಯಾವ್ಯಾವ್ನೂ ಹಿಂಜೆಕ್ ಹೋಗ್ಬಾರ್ದು ಬರ್ಕೊಳ್ರಿ At the time of considering the present appeal, counsel for Appellancy Rajeshwara PN submitted that first defendant Krishnapa died on 1 4 2007, and the impugned judgment and decree came to be passed on 27 February 2013. Uh, first. However, the death of Krishna was not brought to the notice of the court, and therefore, trial court decreed the suit of the plaintiff in the impugned judgment. First, Fact remains that uh, Krishna died on 1-4-2007, and the his legal representatives are not brought on record. Accordingly, a decree against first para. Accordingly, this would to be decreed first next It is settled principles of law and require no emphasis that uh, the uh, decree against a dead person, dead person cannot be is a nullity, nullity and nonest, uh, nullity and nonest. First Hence, without expressing any opinion on the merits of the matter, following order is passed, appeal allowed, uh, impune judgment and decree is set aside, as it known as, in know, the fact that legal representative of deceased, uh, deceased Krishna Krishna, who is the, who the first defendant in the uh, first defendant in the, uh, trial court, has not been brought on record. Plaintiff counsel for governor, Neshpara, However, she, Samasrenu, Pradeep, Land Council representing Shanmukappa submits that nobody brought to the notice of the Plain Court that uh, first defendant uh, was dead. Uh, was dead and therefore, therefore, no legal representatives are brought on record. Pusta. However, however such a, uh, in, in, the, in the appeal, uh, an application came to be filed under Art 1, Rule 10, CPC by the legal representatives of deceased Krishna. Deceased first defendant Krishna. To come on record, First, next para. I thought the last berkeley, Appeal allowed so-and-so, so -and -so, so, -and so is set aside as it has become non-est, in view of non-impleading the legal representative of deceased first defendant on record. First, matter is remitted to the Court for first disposal in accordance with law. All pending IAS are consent to the records, First, If the application is filed, up, uh, next para, post-remand, post-remand, necessary applications are to be filed by the uh, plaintiff to implicate the legal representative of defendant, uh, legal representative of defendant on record, and if such application is filed comma the uh, the legal representative of the legal representatives of uh, deceased first dependent have no objection uh, will not have should not have any objections should not have any objections to come uh, on uh, to to, to them on, re on record as party defendants first thereafter trial court is directed to dispose of the appeal in accordance with law but in regard to the fact that the suit is of the year 2004 the matter needs to be expedited and trial court is granted time to dispose of the suit afresh in accordance with law on uh, or before 30th june 2023 31st july 2023 party shall appear before the trial court without further notice on 28 11 28 11 2022 first uh, i needless to emphasize that party shall cooperate for the early disposal of the case ಅಲ್ಲಿ ಆರ್ಡರ್ ಒನ್ ರೂಲ್ ಟೆನ್ ಅಪ್ಲಿಕೇಶನ್ ಹಾಕಿದ್ದಾರೆ ಬದ್ವಂತ ಆದ್ರೆ ಈಗ್ಲೇ ಅದು ಇಸ್ಕೊಂಡು ಅವ್ರು ಯಾರು ಎಲ್ಲಾರ್ಸು ಅಂತ ಬರ್ಕೊಂಡೋಗ್ಬೇಕು ಅರ್ಥ ಆಯ್ತಾ ಹ್ಮ್ ಎಸ್ ಮುಗಿತಲ್ಲಪ್ಪ